ಶ್ರೀವಾಸವಾಂಬಕೂ ಮಾ ಕನ್ಯ ಈ ಜಗನ್ಮಾತಾ ಕುಹಾರ ತುಲಿವರೆ ಮಂಗಳಹಾರ ತುಲಿವರೆ ಶ್ರೀವಾಸವಾಂಬಕೂ ಮಾ ಈ ಜಗನ್ಮಾತ ಕುಹಾರ ತುಲಿವರೇ ತುಲಿವರೆ ಕೃತಯುಗಂನ ನೀವೋ ರೇಣುಕ ದೇವಿ ನೀವೇ ತ್ರೇತಾಯುಗ ಮುನ ನೀವೋ ಜಾನಕಿ ದೇವಿ ಬಿ ನೀವೇ ಕೃತಯುಗಂನ ನೀವೋ ರೇಣುಕ ದೇವಿ ಬಿ ನೀವೆುಗಮುನ ನೀವೋ ಜಾನಕಿ ದೇವಿ ಬಿ ನೀವೇ ಕಲಿಯುಗಂ ನೀವು ಕನ್ಯಕ ದೇವಿ ಕಾಪಾಡು ತಲ್ಲಿವಿ ಕಲಿಯುಗಂಬುನ ನೀವು ಕನ್ಯಕ ದೇವಿ ಕಾಪಾಡು ತಲ್ಲಿವಿ. ಶ್ರೀವಾಸವಾಂಬಕು ಮಾ ಕನ್ಯಕಾಂಬಕು ಈ ಜಗನ್ಮಾತಕೂ ಹಾರತುಲಿರೆ ಮಂಗಳಹಾರ పెనుగుండాపురములో కుసుమదంపతులకు పార్వతి అంశతోని పురములో పెనుగుండాపురములో కుసుమదంపతులకు పార్వతి అంశతోని జన్మించినావుతల్ని ఆర్యవైశులకు దేవివి అందాల తల్లివి ವೈಶುಲಕು ಆರಾಧ್ಯ ದೇವಿವಿ ಅಂದಾಲ ತಲ್ಲಿವಿ ಶ್ರೀವಾಸವಾಂಬಕು ಮಾ ಕನ್ಯಕಾಂಬಕು ಈ ಮಾತಾಕು ಕೂ ಮಂಗಳ ಮಂಗಳಹಾರ ತುಲಿವರೆ ವಿಷ್ಣುವರ್ಧನ ರಾಜೋ ಪರಿಣಯ ಮಾಡಗೋರೆ ಅತಿಯ ಶಾಪಮಿಚಿ ಆಹುತಿ ಐನಾವು ವಿಷ್ಣುವರ್ದನ ರಾಜೋ ರಾಜು ಪರಿಣಯ ಆಡಗೋರೆ ಅತಾಪಿಚ್ಚಿ ಆಹುತಿ ಅನಾವು ನೀರವೂ ಕಾಪಾಡಿನವು ರಕ್ಷ ನೀರವೂ ಕಾಪಾಡಿನವು ರಕ್ಷ ಶ್ರೀವಾಸವಾಂಬ ಮಾ ಕನ್ಯಕಾಂಬಕು ಕನ್ಯಕಾಂಬ ಜಗನ್ಮತ ಕು ಹಾರತುಲಿ ಮಂಗಳಹಾರ ತುಲಿವರೇ ಶ್ರೀವಾಸವಾಂಬಕೂ ಮಾ ಕನ್ಯಕಾಂಬಕು ಈ ಜಗನ್ಮಾತಾ ಕುರತುಲಿ ಮಂಗಳಾರು ಮಂಗಳ ಹಾರಾತು ಲಿವರೆ